Friends, welcome to my channel. ನಾನು ನಿಮ್ಮ Ashwini shreenath. ನಾನು ನಿಮ್ಗೆ ಇವತ್ತು ಹಲಸಿನ ಗುಜ್ಜಿನ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಹಲಸಿನ ಗುಜ್ಜು ಅಂತಂದರೆ ಹಲಸಿನ ಹಣ್ಣು ಆಗೋಕ್ಕಿಂತ ಮುಂಚೆ ಹಲಸಿನ ಚಿಗುರು ಇರುತ್ತಲ್ಲ, ಹಲಸಿನ ಕಾಯ್ದು ಚಿಗುರು ಇರುತ್ತಲ್ಲ, ಅದಕ್ಕೆ ನಾವು ಹಲಸಿನ ಗುಜ್ಜು ಅಂತ ಹೇಳ್ತೀವಿ. ಬನ್ನಿ ಅದ್ರ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಗುಜ್ಜು ತೋರಿಸಿದ್ನಲ್ಲ, ಅದ್ರ ಮೇಲ್ಗಡೆ ಇರುವಂಥ ಮುಳ್ಳುಗಳನ್ನ ನೀಟಾಗಿ ಕೆತ್ತಿಬಿಟ್ಟು ಹೆಚ್ಚರೆ ಈ ಥರ ಆಗತ್ತೆ. ಇದನ್ನು ನೀಟಾಗಿ ನೀರಲ್ಲಿ ತೊಳ್ಕೊಬೇಕು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಕಾಯಿ ತುರಿ, ನಾನು ಒಂದು ಹೊಳಕೆ ಕಾಯಿ ತುರಿ ತೊಗೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು, ಅರಿಶಿನ, ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಆಮೇಲೆ ಉದ್ದು ಒಂದು ಸ್ಪೂನು, ಒಂದು ಕಾಲು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು. ಇದಿಷ್ಟನ್ನು ನಾನು ಇದು ನಾಲ್ಕನ್ನು ಹುರಿದಿಟ್ಕೊಂಡಿದ್ದೀನಿ. ಮತ್ತು ಇದು ಒಗ್ಗರಣೆಗೆ ಅರ್ಧ ಈರುಳ್ಳಿ, ಒಂದು 4 ಬೆಳ್ಳುಳ್ಳಿ ಬೇಳೆನ ಜಜ್ಜಿಟ್ಕೊಂಡಿದ್ದೀನಿ, ಕರಿಬೇವು, ಸಾಸಿವೆ ಮತ್ತು ಎಣ್ಣೆ. ಇವಾಗ ಇದೆರಡನ್ನು ರುಬ್ಕೊಂಡು ಬರೋಣ. ಇದಿಷ್ಟು ಹಾಕಿ ರುಬ್ಕೊಂಡು ಬಂದಿದ್ದೀನಿ. ಖಾರ ರೆಡಿಯಾಗಿದೆ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ 1 ಸ್ಪೂನ್ ಸಾಸಿವೆ ಹಾಕೋಣ. ನಂತರ ಬೆಳ್ಳುಳ್ಳಿ, ಆಮೇಲೆ ಕರಿಬೇವು. ಇದು ಚೆನ್ನಾಗಿ ಫ್ರೈ ಆದ ನಂತರ ಈರುಳ್ಳಿ ಹಾಕೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕಂದು ಬಣ್ಣ ಬರೋ ತನಕ ಫ್ರೈ ಮಾಡಿ. ಒಗ್ಗರಣೆ ಸ್ಮೆಲ್ ಬರಬೇಕು ಚೆನ್ನಾಗಿ, ಆ ಥರ ಫ್ರೈ ಮಾಡಬೇಕು. ನೋಡಿ, ಇವಾಗ ಒಗ್ಗರಣೆ ಆಗಿದೆ, ಗಮ್ ಅಂತಿದೆ. ಈಗ ನಾವಿಲ್ಲಿ ಹೆಚ್ಚಿಟ್ಕೊಂಡಿರೋಂಥ ಹಲಸಿನ ಗೊಜ್ಜಿನ ಪೀಸ್ಗಳನ್ನ ಹಾಕೋಣ. ನೋಡಿ ನೋಡಿ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಎಷ್ಟು ಬೇಕು ಅಂತ ನೋಡಿಬಿಟ್ಟು ಉಪ್ಪು ಹಾಕಿ, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ನೋಡಿ ಇವಾಗ ಒಗ್ಗರಣೆ ಮತ್ತು ಹಲಸಿನ ಗೊಜ್ಜಿನ ಪೀಸಸ್ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಇದು ಒಗ್ಗರಣೆಯಲ್ಲೇ ಸ್ವಲ್ಪ ಹೊತ್ತು ಬೇಯಲಿ, ಪ್ಲೇಟ್ ಮುಚ್ಚಿಬಿಟ್ಟು ಇಡೋಣ. ಹಾಗೆ ಗ್ಯಾಸ್ನ ಸಿಮ್ಮಲ್ಲಿಡೋಣ. ಈಗ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆಂದಿದೆ. ನೀವು ಗ್ಯಾಸ್ ಸಿಮ್ಮಲ್ಲಿಟ್ಟರೆ ಒಗ್ಗರಣೆಯಲ್ಲೇ ಚೆನ್ನಾಗಿ ಬೆಂದುಬಿಡುತ್ತೆ. ಈಗ ಇದಕ್ಕೆ ನಾವು ರುಬ್ಬಿರೋಂಥ ಖಾರನ ಹಾಕ್ಕೊಳ್ಳೋಣ.
ಪಲ್ಯ ಟೈಪ್ ಬೇಕು, ಸ್ವಲ್ಪ ಗಟ್ಟಿ ಗಟ್ಟಿ ಬೇಕು ಅಂದರೆ ನೀರು ಆ್ಯಡ್ ಮಾಡೋದೇನು ಬೇಡ, ಈ ಖಾರದಲ್ಲೇ ಚೆನ್ನಾಗಿ ಬೇಯುತ್ತೆ. ಇಲ್ಲ ಸ್ವಲ್ಪ ಸ್ವಲ್ಪ ಸಾಂಬಾರು ಬೇಕು ಅಂತಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಸಾಂಬಾರು ಬೇಕು, ಸೊ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಒಗ್ಗರಣೆಯಲ್ಲೇ ಚೆನ್ನಾಗಿ ಬೆಂದಿರೋದ್ರಿಂದ ಖಾರದಲ್ಲಿ ಒಂದು ಕುದಿ ಬಂದರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ಈಗಲೇ ಟೇಸ್ಟ್ ನೋಡಿ, ಸರಿ ಇಲ್ಲ ಅಂತಂದರೆ ಉಪ್ಪು ಖಾರನ ಆ್ಯಡ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿಡೋಣ. ಕುದೀತಾ ಇದೆ. ಸೊ ರೆಡಿ ಆಯಿತು. ನಿಮಗೆ ಸಾಂಬಾರು ಬೇಕು ಅಂದರೆ ಇಷ್ಟಕ್ಕೆ ಆಫ್ ಮಾಡ್ಕೊಳ್ಳಿ. ಇಲ್ಲ ರೊಟ್ಟಿಗೆ ಚಪಾತಿಗೆ ಇನ್ನೂ ಸ್ವಲ್ಪ ಡ್ರೈ ಬೇಕು ಅಂದರೆ ಇನ್ನೂ ಒಂದು 5 ಮಿನಿಟ್ಸ್ ಬೇಯಿಸ್ಕೊಳ್ಳಿ, ಗಟ್ಟಿಯಾಗತ್ತೆ. ಸೊ ಇದು ಇಷ್ಟಿಷ್ಟು ನೀರು ನೀರಿರೋದೇ ತಣ್ಣಗಾದಮೇಲೆ ಫುಲ್ ಡ್ರೈ ಆಗಿಬಿಡತ್ತೆ. ಸೊ ಆಫ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಹಲಸಿನ ಗೊಜ್ಜಿನ ಪಲ್ಯ ಮಾಡೋದು ಹೇಗೆ ಅಂತ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಟೇಸ್ಟ್ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.